Hello my beautiful family members, welcome back to the channel. I hope ನೀವೆಲ್ಲರೂ ಕೂಡ ತುಂಬಾನೇ ಸಂತೋಷವಾಗಿದ್ದೀರಾ ಅಂತ ಅನ್ಕೊಳ್ತೀನಿ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ಮನೆಯಲ್ಲೇ ಈಸಿಯಾಗಿ ಹೇಗೆ ಹಾರ್ಲಿಕ್ಸ್ ಪೌಡರನ್ನು ರೆಡಿ ಮಾಡ್ಬೋದು ಅಂತ ತಿಳ್ಕೊಳ್ಳೋಣ. ಹೊರಗಡೆಯಿಂದ ತರುವಂಥ ಹಾರ್ಲಿಕ್ಸ್ ಪೌಡರ್ನಲ್ಲಿ ಪ್ರಿಸರ್ವೇಟಿವ್ಗಳನ್ನು ಆ್ಯಡ್ ಮಾಡಿರ್ತಾರೆ, ಹಾಗೆ ಕೆಮಿಕಲ್ಸ್ಗಳನ್ನು ಕೂಡ ಆ್ಯಡ್ ಮಾಡಿರ್ತಾರೆ. ಆದರೆ ಮನೆಯಲ್ಲಿ ನಾವೇ ಸ್ವತಃ ಪ್ರಿಪೇರ್ ಮಾಡುವಂಥ ಈ ಹಾರ್ಲಿಕ್ಸ್ನಲ್ಲಿ ಯಾವುದೇ ರೀತಿಯ ಪ್ರಿಸರ್ವೇಟಿವ್ ಇಲ್ಲ, ಹಾಗೆ ನಮ್ಮ ಮಗುವಿನ ಹೆಲ್ತ್ಗೂ ಕೂಡ ತುಂಬಾನೇ ಒಳ್ಳೆಯದು.
ಇವತ್ತು ನಾನು ನಿಮಗೆ ಎರಡು ವೆರೈಟಿಯಲ್ಲಿ ಹಾರ್ಲಿಕ್ಸನ್ನು ಪ್ರಿಪೇರ್ ಮಾಡಿ ತೋರಿಸ್ತೀನಿ. ಫ್ರೆಂಡ್ಸ್, ಇವತ್ತು ನನ್ನ ವಾಯ್ಸ್ ಸ್ವಲ್ಪ ನಿಮಗೆ ಡಿಸ್ಟರ್ಬ್ ಅನ್ನಿಸ್ತಾ ಇರ್ಬೋದು, ಶೀತ ಆಗಿದೆ ಅದಕ್ಕಾಗಿ. ಹೊರಗಡೆ ಸಿಗುವಂತಹ ಹಾರ್ಲಿಕ್ಸ್ಗಿಂತ ಸೂಪರ್ ಟೇಸ್ಟಿ ಮತ್ತು ಹೆಲ್ದಿಯಾಗಿರುವಂಥ ಹಾರ್ಲಿಕ್ಸ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ನಾರ್ಮಲ್ ಆಗಿ ಎಲ್ಲರ ಮನೆಯಲ್ಲೂ ಯೂಸ್ ಮಾಡುವಂತಹ ವೀಟ್ ಅಂದರೆ ಗೋಧಿಯನ್ನು ತೊಗೊಂಡಿದ್ದೀನಿ. ಇದನ್ನು ನೀಟಾಗಿ ಒಂದೆರಡು ಸಾರಿ ತೊಳ್ಕೊಬೇಕು. ತೊಳೆದು 1 ಅಥವಾ 2 ದಿನ ಈ ಗೋಧಿಯನ್ನು ನೆನೆ ಇಡಬೇಕಾಗತ್ತೆ. ಎಲ್ಲಿವರೆಗೂ ಅಂದರೆ ಗೋಧಿಯನ್ನು ಹಿಂಗೆ ಪ್ರೆಸ್ ಮಾಡಿದಾಗ ಅದು ಚೂರು ಚೂರಾಗಬೇಕು, ಅಲ್ಲಿವರೆಗೂ ಇದು ನೆನಿಬೇಕು ಚೆನ್ನಾಗಿ. ಸೊ ಫಸ್ಟ್ ನಾವು ಈ ಗೋಧಿಯನ್ನು ನೆನೆ ಹಾಕೋಕ್ಕಿಂತ ಮುಂಚೆ, ತೊಳೆಯೋದಕ್ಕಿಂತ ಮುಂಚೆ ಇದರಲ್ಲಿ ಯಾವುದೇ ರೀತಿ ಗಲೀಜು ಇಲ್ಲದೆ ಇರೋ ರೀತಿ ಕ್ಲೀನ್ ಮಾಡ್ಕೋಬೇಕು. ನನ್ನ ಹತ್ರ ಇರುವಂತಹ ಗೋಧಿ ನೀಟಾಗಿರೋದ್ರಿಂದ ನಾನು ಡೈರೆಕ್ಟಾಗಿ ಹಾಗೆ ತೊಳಿತಾ ಇದ್ದೀನಿ. ನೀಟಾಗಿ ತೊಳೆದು ನಾನು ಈ ಗೋಧಿನ 2 ದಿನ ನೆನೆ ಇಟ್ಟಿದ್ದೆ. ಆದರೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ನೀರನ್ನು ಚೇಂಜ್ ಮಾಡಿ ಬೇರೆ ನೀರನ್ನು ಹಾಕಿ ಇಟ್ಟಿದ್ದೆ, ಯಾಕಂದರೆ ಹಾಗೆ ಇಟ್ಟರೆ ಅದು ಸ್ಮೆಲ್ ಬರುತ್ತೆ. ಹಾಗೆ ರಾತ್ರಿ ನೆನೆ ಹಿಡಿಯುವಾಗ ಈ ರೀತಿಯಾಗಿ ಒಂದು ಪ್ಲೇಟನ್ನು ಮುಚ್ಚೆ ನೆನೆ ಇಡಬೇಕು. 2 ದಿನ ಆದ ನಂತರ ಈ ಗೋಧಿಯ ನೀರನ್ನು ನೀಟಾಗಿ ಬಸ್ದು, ಅಂದರೆ ಅದರಲ್ಲಿ ಸ್ವಲ್ಪನೂ ನೀರಿಲ್ಲದೆ ಇರೋ ರೀತಿ ಬಸ್ದು ಈ ರೀತಿ ಒಂದು ಬಟ್ಟೆಯಲ್ಲಿ ಕಟ್ಟಿ ಗೋಧಿಯನ್ನು ಮೊಳಕೆ ಬರೋದಕ್ಕೆ ಬಿಡಬೇಕು. ನಂದಿಲ್ಲಿ ಈ ಕ್ಲಿಪ್ ಮಿಸ್ ಆಗಿದೆ, ಹಾಗಾಗಿ ನಿಮಗೆ ಇಮೇಜಲ್ಲಿ ತೋರಿಸ್ತಾ ಇದ್ದೀನಿ. ನಾನು ಬಟ್ಟೆಯಲ್ಲಿ ಕಟ್ಟಿ ಈ ರೀತಿ ಒಂದು ಹಾಟ್ ಬಾಕ್ಸ್ನಲ್ಲಿ ಹಾಕಿ ಮುಚ್ಚಿಟ್ಟಿದ್ದೆ. ಎಷ್ಟು ನೀಟಾಗಿ ಮೊಳಕೆ ಬಂದಿದೆ ಅಂತ ನೀವು ನೋಡ್ಬೋದು. ಈ ರೀತಿ ಮೊಳಕೆ ಬರೋದಕ್ಕೂ ಕೂಡ ನಾನು 2 ಡೇಸ್ ಇಟ್ಟಿದ್ದೆ, ಚೆನ್ನಾಗೇ ಮೊಳಕೆ ಬಂದಿದೆ. ಮೊಳಕೆ ಬಂದಿರುವಂತಹ ಕಾಳುಗಳು ನಮ್ಮ ಹೆಲ್ತ್ಗೆ ಎಷ್ಟು ಒಳ್ಳೆಯದು ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತು. ಅದೇ ರೀತಿ ಈ ಗೋಧಿಯನ್ನು ಕೂಡ ಮೊಳಕೆ ಬರ್ಸಿ ನಾವು ಈ ಹಾರ್ಲಿಕ್ಸನ್ನು ಪ್ರಿಪೇರ್ ಮಾಡ್ತಾ ಇರೋದ್ರಿಂದ ಇದು ಹೆಲ್ದಿ ಆಗಿರುವಂತಹ ಹಾರ್ಲಿಕ್ಸ್ ಅಂತಲೇ ಹೇಳ್ಬೋದು. ಈ ರೀತಿ ಮೊಳಕೆ ಬರೋದಕ್ಕೆ ಇಟ್ಟಾಗ ಇದರಲ್ಲಿ ಸ್ವಲ್ಪ ಕೂಡ ಬೂಸ್ಟ್ ಬರಬಾರ್ದು, ಆ ರೀತಿಯಾಗಿ ನೀವು ನೋಡ್ಕೋಬೇಕು. ನೀವು ಇಲ್ಲಿ ನೋಡ್ಬೋದು, ನನ್ನ ಮಗ ಆಲ್ರೆಡಿ ಮಧ್ಯ ಮಧ್ಯದಲ್ಲಿ ಎಂಟ್ರಿ ಆಗ್ತಾ ಇದ್ದಾನೆ, ಯಾಕಂದರೆ ಅವನಿಗೆ ಇದು ತುಂಬಾ ಇಷ್ಟ ಆಗುತ್ತೆ. ಹೋಮ್ ಮೇಡ್ ಹಾರ್ಲಿಕ್ಸ್ ನಾನು ಹಾಲಲ್ಲಿ ಹಾಕ್ಕೊಡ್ತಾ ಇರ್ತೀನಿ ಅವನಿಗೆ ಆವಾಗವಾಗ. ಮನೆಯಲ್ಲೇ ಮಾಡಿರೋದಲ್ವ, ಅದರಲ್ಲೂ ಅಮ್ಮ ಮಾಡಿರೋದು ಅಂದರೆ ಅವರು ತುಂಬಾ ಇಷ್ಟಪಟ್ಟು ಕುಡಿತಾರೆ, ಹಾಗೆ ಹೆಲ್ದಿ ಕೂಡ ಇರುತ್ತೆ. ಈ ರೀತಿ ಸ್ಪ್ರೌಟ್ಸ್ ಬಂದಿರುವಂತಹ ಗೋಧಿಯನ್ನು ಒಂದು ಕಾಟನ್ ಬಟ್ಟೆಯಲ್ಲಿ ಹಾಕಿ ನೀಟಾಗಿ ಒಣಗಿಸ್ಬೇಕು. ಇದರಲ್ಲಿ ಸ್ವಲ್ಪ ಕೂಡ ಮಾಯಿಶ್ಚರ್ ಇರಬಾರ್ದು, ಅಂದರೆ ಹಸಿ ಹಸಿ ಇರಬಾರ್ದು. ಕೆಲವೊಬ್ಬರು ಈ ರೀತಿ ಸ್ಪ್ರೌಟ್ಸ್ ಬಂದಿರೋ ಗೋಧಿನ ಡೈರೆಕ್ಟಾಗಿ ಹಾರ್ಲಿಕ್ಸ್ ಪ್ರಿಪೇರ್ ಮಾಡೋದಕ್ಕೆ ಯೂಸ್ ಮಾಡ್ತಾರೆ. ಬಟ್ ನಾವು ಇದನ್ನು ಸ್ವಲ್ಪ ದಿನ ಇಟ್ಟು ಯೂಸ್ ಮಾಡೋದ್ರಿಂದ ನೀಟಾಗಿ ಇದು ಡ್ರೈ ಆಗಬೇಕು. ನೀವು ಬಿಸಿಲಲ್ಲಾದರೂ ಒಣಗಿಸ್ಬೋದು ಅಥವಾ ಮನೆಯಲ್ಲೇ ಎಲ್ಲಾದರೂ ಫ್ಯಾನ್ ಕೆಳಗಡೆ ಇಟ್ಟು ಕೂಡ ಒಣಗಿಸ್ಕೋಬೋದು. ಇವು ನಾರ್ಮಲಾಗಿ ಮೊಳಕೆ ಬಂದಿರುವಂತಹ ಗೋಧಿ ಅಷ್ಟೇ ಅಲ್ಲ ಫ್ರೆಂಡ್ಸ್, ಇದನ್ನು ನೀವು ಬಂಗಾರ ಅಂತಲೇ ಕರಿಬೋದು, ಯಾಕಂದರೆ ನಮ್ಮ ಮಕ್ಕಳ ಹೆಲ್ತ್ಗೆ ಅಷ್ಟು ಒಳ್ಳೆಯದು. ಈಗ ನೆಕ್ಸ್ಟ್ ಪ್ರೊಸೆಸ್ ಏನು ಅಂತ ನೋಡೋಣ. ಗ್ಯಾಸನ್ನು ಸಣ್ಣ ಉರಿಯಲ್ಲಿ ಇಟ್ಕೊಂಡು ಈ ಒಣಗಿರುವಂತಹ ಗೋಧಿನ ಡ್ರೈ ಫ್ರೈ ಮಾಡ್ಕೋಬೇಕು. ಇದರಲ್ಲಿ ಸ್ವಲ್ಪ ಕೂಡ ಆಯಿಲ್ ಅಥವಾ ಎಣ್ಣೆಯನ್ನು ಯೂಸ್ ಮಾಡಬಾರ್ದು. ಹಾಗೆ ಫ್ರೈ ಮಾಡುವಾಗ ಗೋಧಿ ಸೀದೆ ಇರೋ ರೀತಿ ಕೂಡ ನೀವು ನೋಡ್ಕೋಬೇಕು. ಎಲ್ಲಿವರೆಗೂ ಫ್ರೈ ಮಾಡಬೇಕು ಅಂದರೆ ಈ ಗೋಧಿಯಿಂದ ಚೆನ್ನಾಗಿ ಅರೋಮ ಬರುತ್ತೆ, ಅಂದರೆ ಸುವಾಸನೆ ಥರ ಬರುತ್ತೆ, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡಬೇಕು. ನೀವಿಲ್ಲಿ ನೋಡ್ಬೋದು, ನಾನು ಸಣ್ಣ ಉರಿಯಲ್ಲಿ ಇಟ್ಕೊಂಡು 4ರಿಂದ 5 ನಿಮಿಷದವರೆಗೂ ಈ ಗೋಧಿಯನ್ನು ಫ್ರೈ ಮಾಡಿದ್ದೀನಿ. ಅದಾದ ನಂತರ ಒಂದು ಪ್ಲೇಟಲ್ಲಿ ಈ ಗೋಧಿಯನ್ನು ಟ್ರಾನ್ಸ್ಫರ್ ಮಾಡಿ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಈ ಬಿಸಿ ಇರುವಾಗಲೇ ನೆಕ್ಸ್ಟ್ ಪ್ರೋಸೆಸನ್ನು ಸ್ಟಾರ್ಟ್ ಮಾಡಬಾರ್ದು. ನೀಟಾಗಿ ತಣ್ಣಗಾದ ನಂತರ ನೆಕ್ಸ್ಟ್ ಪ್ರೋಸೆಸ್ ಸ್ಟಾರ್ಟ್ ಮಾಡಬೇಕು. ತಣ್ಣಗಾಗಿರೋ ಗೋಧಿನ ಈ ರೀತಿ ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ಸಣ್ಣಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಣ್ಣಕ್ಕೆ ಪೌಡ್ರನ್ನು ಪ್ರಿಪೇರ್ ಮಾಡ್ಕೋಬೇಕು. ಅದಾದ ನಂತರ ಈ ರೀತಿ ಒಂದು ಸ್ಟ್ರೈನರ್ನಲ್ಲಿ ಪ್ರಿಪೇರ್ ಮಾಡಿರುವಂಥ ಪೌಡ್ರನ್ನು ಹಾಕಿ ನೀಟಾಗಿ ಸೋಸ್ಕೋಬೇಕು. ಯಾಕೆಂದರೆ ಇದರಲ್ಲಿ ಒಂದು ಕೂಡ ಗಂಟು ಗಂಟು ಇರಬಾರ್ದು. ಗಂಟು ಗಂಟಿದ್ರೆ ಹಾಲಲ್ಲಿ ನಾವು ಪೌಡರ್ನ ಮಿಕ್ಸ್ ಮಾಡಿ ಮಕ್ಕಳಿಗೆ ಕೊಟ್ಟಾಗ ಅವ್ರ ಬಾಯಲ್ಲಿ ಅದು ನೀಟ್ ಅನಿಸೋದಿಲ್ಲ. ನೋಡಿ, ಈ ರೀತಿಯಾಗಿ ನಾನು ಸಣ್ಣಕ್ಕೆ ಪೌಡ್ರನ್ನು ಸೋಸ್ಕೊಂಡಿದ್ದೀನಿ. ಇದಾದಮೇಲೆ ಇದಕ್ಕೆ ನೆಕ್ಸ್ಟ್ ಏನೆಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ಮಿಕ್ಸ್ ಮಾಡಬೇಕು ಅಂತ ನೋಡೋಣ. ಇಲ್ಲಿ ನಾನು ಸೇಮ್ ಪ್ಯಾನಲ್ಲೇ ಒಂದು ಬೌಲ್ನಷ್ಟು, ಅಂದರೆ ನಿಮಗೆ ಅಪ್ರಾಕ್ಸಿಮೇಟ್ಲಿ 3ರಿಂದ 4 ಚಮಚದಷ್ಟು ಕಡಲೆ ಬೀಜ ಅಥವಾ ಶೇಂಗಾ ಅಂತ ಕರಿತೀವಲ್ವ, ಇದನ್ನು ಹಾಕ್ಕೊಂಡು ಅದನ್ನು ಕೂಡ ಡ್ರೈ ಫ್ರೈ ಮಾಡ್ಕೊಂಡಿದ್ದೀನಿ. ಈ ಕಡಲೆ ಬೀಜ ಕಂಪ್ಲೀಟ್ಲಿ ಆಪ್ಷನಲ್, ನಿಮಗೆ ಬೇಕು ಅಂದರೆ ಮಕ್ಕಳಿಗೆ ಈ ಫ್ಲೇವರ್ ಇಷ್ಟ ಆಗುತ್ತೆ ಅಂದರೆ ನೀವು ಹಾಕ್ಕೋಬೋದು, ಇಲ್ಲಾಂದರೆ ನೀವು ಇದನ್ನು ಸ್ಕಿಪ್ ಕೂಡ ಮಾಡ್ಕೋಬೋದು. ಈಗ ಡ್ರೈ ಫ್ರೈ ಮಾಡ್ಕೊಂಡಿರುವಂಥ ಈ ಕಡಲೆ ಬೀಜನ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಹಾಗೆ ಹೀಟ್ ಇರೋಂತಹ ಅದೇ ಸೇಮ್ ಪ್ಯಾನಲ್ಲೇ ನಾನು ಒಂದು 10ರಿಂದ 15 ಬಾದಾಮಿಯನ್ನು ಹಾಕ್ಕೊಂಡಿದ್ದೀನಿ. ಇವನ್ ಕೂಡ ನೀಟಾಗಿ ಡ್ರೈ ಫ್ರೈ ಮಾಡ್ಕೋಬೇಕು. ಈ ರೀತಿ ಫ್ರೈ ಮಾಡುವಾಗ ಇದಕ್ಕೆ ಸ್ವಲ್ಪನೂ ಎಣ್ಣೆಯನ್ನು ಯೂಸ್ ಮಾಡಬಾರ್ದು. ಇವು ಫ್ರೈ ಆಗೋಷ್ಟರಲ್ಲೇ ಕಡಲೆ ಬೀಜದ ಸಿಪ್ಪೆಯನ್ನೆಲ್ಲ ಬಿಚ್ಚಿ, ಅಂದರೆ ಅದ್ರ ಮೇಲಿರುವಂಥ ಸಿಪ್ಪೆನೆಲ್ಲ ತೆಗೆದು ನೀಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇವು ನೀಟಾಗಿ ಫ್ರೈ ಆಗಿದೆ. ಇವೆರಡೂ ಕೂಡ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಒಂದು ಮಿಕ್ಸಿ ಜಾರ್ನಲ್ಲಿ ಹಾಕಿ ಇವೆರಡರ ಪೌಡರ್ನ ಕೂಡ ನಾನು ರೆಡಿ ಮಾಡ್ಕೊಳ್ತೀನಿ. ಈಗ ಇದೇ ಮಿಕ್ಸಿ ಜಾರ್ಗೆ ನಾನು ಒಂದು 5ರಿಂದ 6 ಚಮಚದಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ನೀವಿಲ್ಲಿ ನಾರ್ಮಲ್ ಸಕ್ಕರೆನ ಕೂಡ ಯೂಸ್ ಮಾಡ್ಬೋದು, ಆದರೆ ನಾನಿಲ್ಲಿ ಕಲ್ ಸಕ್ಕರೆಯನ್ನು ಯೂಸ್ ಮಾಡಿದ್ದೀನಿ. ಈ ರೀತಿ ಸಕ್ಕರೆಯನ್ನು ಹಾಕಿ ನಾವು ಕಡಲೆ ಬೀಜ ಮತ್ತು ಬಾದಾಮಿಯನ್ನು ಗ್ರೈಂಡ್ ಮಾಡ್ಕೊಂಡಿರೋದ್ರಿಂದ ಇದರಲ್ಲಿ ಎಣ್ಣೆ ಅಂಶ ಬಿಟ್ಕೊಂಡಿಲ್ಲ. ಈಗ ಈ ಪೌಡರ್ನು ಕೂಡ ನೀಟಾಗಿ ಸೋಸ್ಕೋಬೇಕು. ಈ ರೀತಿ ಇರುವಂಥ ಸ್ಟ್ರೈನರಲ್ಲಿ ಇದು ಸ್ವಲ್ಪ ಕಷ್ಟ ಆಯಿತು, ಹಾಗಾಗಿ ನಾನು ಸ್ಟೀಲ್ ಸ್ಟ್ರೈನರಲ್ಲಿ ಇದನ್ನು ಸೋಸ್ಕೊಂಡಿದ್ದೀನಿ. ನೀಟಾಗಿ ಸೋಸ್ಕೊಂಡು ಗೋಧಿ ಹಿಟ್ಟು ಮತ್ತು ಈ ಬಾದಾಮ್ ಮತ್ತು ಕಡಲೆ ಬೀಜದ ಹಿಟ್ಟನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ನೀಟಾಗಿ ಅಂದರೆ ಅದರಲ್ಲಿ ಒಂದು ಕೂಡ ಗಂಟು ಗಂಟು ಇರಬಾರ್ದು. ಈ ರೀತಿ ನೀಟಾಗಿ ಮಿಕ್ಸ್ ಮಾಡಿದ ನಂತರ ಇದಕ್ಕೆ ನಾನು 3ರಿಂದ 4 ಚಮಚದಷ್ಟು ಮಿಲ್ಕ್ ಪೌಡರ್ ಅಂದರೆ ಹಾಲಿನ ಪುಡಿಯನ್ನು ಕೂಡ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡುವಾಗ ನೀವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಲಿನ ಪೌಡರನ್ನು ಮಿಕ್ಸ್ ಮಾಡಿದ್ರಿ ಅಂದರೆ ನಿಮ್ಮ ಮಕ್ಕಳು ಎಲ್ಲೋ ಹಾಸ್ಟೆಲಲ್ಲಿ ಇರ್ತಾರೆ ಅಥವಾ ಎಲ್ಲೋ ಹೊರಗಡೆ ನೀವು ಟ್ರಾವೆಲ್ ಮಾಡಬೇಕಾಗಿರುತ್ತೆ, ಆ ಟೈಮ್ನಲ್ಲಿ ನಿಮಗೆ ಹಾಲಿನ ಅವಶ್ಯಕತೆಯೇ ಬೀಳೋದಿಲ್ಲ. ಇದಕ್ಕೆ ಸ್ವಲ್ಪ ಬಿಸಿ ನೀರನ್ನು ಆ್ಯಡ್ ಮಾಡಿದ್ರೆ ನಿಮ್ಮ ಹಾಲು ವಿತ್ ಹಾರ್ಲಿಕ್ಸ್ ರೆಡಿ ಆಗುತ್ತೆ. ಈಗ ಪ್ರಿಪೇರ್ ಮಾಡಿರುವಂಥ ಒಂದೇ ಮಿಕ್ಸ್ನಲ್ಲಿ ಎರಡು ವೆರೈಟಿಯಲ್ಲಿ ಹೇಗೆ ಹಾರ್ಲಿಕ್ಸನ್ನು ಪ್ರಿಪೇರ್ ಮಾಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಈ ಮಿಕ್ಸನ್ನು ಎರಡು ಪಾರ್ಟಾಗಿ ಡಿವೈಡ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪನ ನಾನು ಈ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡರನ್ನು ಆ್ಯಡ್ ಮಾಡಿ ಒಂದು ಸರಿ ಬ್ಲೆಂಡ್ ಮಾಡ್ಕೊಳ್ತೀನಿ, ಅಂದರೆ ಮಿಕ್ಸಿ ರನ್ ಮಾಡ್ಕೊಳ್ತೀನಿ. ಏಲಕ್ಕಿಯನ್ನು ಪೌಡ್ರ್ ಮಾಡುವಾಗ ನಾನು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡಿದ್ದೆ, ಯಾಕೆಂದರೆ ಏಲಕ್ಕಿ ಈಸಿಯಾಗಿ ಪೌಡರ್ ಆಗಲಿ ಅಂತ. ಈಗ ನಮ್ಮ ಏಲಕ್ಕಿ ಫ್ಲೇವರ್ ಇರುವಂತಹ ಹಾರ್ಲಿಕ್ಸ್ ರೆಡಿಯಾಗಿದೆ. ಇದರಿಂದ ಅಂತೂ ತುಂಬಾ ಒಳ್ಳೆಯ ಘಮ ಬರ್ತಾ ಇದೆ. ನೆಕ್ಸ್ಟ್ ನಾನು ಉಳಿದಿರುವಂತಹ ಪೌಡರನ್ನು ಈ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡು ಇದಕ್ಕೆ 4ರಿಂದ 5 ಚಮಚದಷ್ಟು ಕೋಕೋ ಪೌಡರನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದರಿಂದಾಗಿ ನಿಮಗೆ ಚಾಕ್ಲೇಟ್ ಫ್ಲೇವರ್ ಇರುವಂತಹ ಹಾರ್ಲಿಕ್ಸನ್ನು ಈಸಿಯಾಗಿ ಪ್ರಿಪೇರ್ ಮಾಡ್ಕೋಬೋದು. ಕೋಕೋ ಪೌಡರ್ ನಿಮಗೆ ಈಸಿಯಾಗಿ ಎಲ್ಲ ಕಡೆಯೂ ಸಿಗುತ್ತೆ, ಸೂಪರ್ ಮಾರ್ಕೆಟ್ಗಳಲ್ಲಂತೂ ಸಿಕ್ಕೇ ಸಿಗುತ್ತೆ. ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ನಾನು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಅದರ ಲಿಂಕನ್ನು, ನೀವು ಅಲ್ಲಿಂದ ಪರ್ಚೇಸ್ ಮಾಡ್ಬೋದು. ಇದನ್ನು ಕೂಡ ನಾನು ಒಂದು ಸಾರಿ ಬ್ಲೆಂಡ್ ಮಾಡ್ಕೊಂಡು ಬಂದೆ, ಅಂದರೆ ಮಿಕ್ಸಿ ರನ್ ಮಾಡ್ಕೊಂಡು ಬಂದೆ. ಈಗ ನಮ್ಮ ಎರಡು ವೆರೈಟಿಯ ಹಾರ್ಲಿಕ್ಸ್ ರೆಡಿಯಾಗಿದೆ. ಇದನ್ನು ನಾನು ಹಾಲಲ್ಲಿ ಮಿಕ್ಸ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ. ಬಿಸಿ ಇರುವಂಥ ಹಾಲಿಗೆ ನೀವು ಈ ಎರಡರಲ್ಲಿ ಯಾವುದೇ ಹಾರ್ಲಿಕ್ಸ್ ಪೌಡರನ್ನು ಹಾಕಿದ್ರೂ ಕೂಡ ನೀಟಾಗಿ ಬ್ಲೆಂಡ್ ಆಗುತ್ತೆ, ಅಂದರೆ ಮಿಕ್ಸ್ ಆಗುತ್ತೆ. ನೀವು ಇಲ್ಲಿ ನೋಡ್ಬೋದು, ಒಂದು ಸ್ಪೂನ್ನಷ್ಟು ನಾನು ಹಾರ್ಲಿಕ್ಸ್ ಪೌಡರ್, ಏಲಕ್ಕಿ ಫ್ಲೇವರ್ ಇರುವಂಥ ಹಾರ್ಲಿಕ್ಸ್ ಪೌಡರನ್ನು ಈ ಹಾಲಿಗೆ ಮಿಕ್ಸ್ ಮಾಡಿ ನನ್ನ ಮಗಂಗೆ ಕೊಡ್ತಾಯಿದ್ದೀನಿ. ಅವನಿಗೆ ಏಲಕ್ಕಿ ಫ್ಲೇವರ್ ಇರುವಂಥ ಈ ಹಾರ್ಲಿಕ್ಸ್ ಇಷ್ಟ ಆಗುತ್ತೆ, ಹಾಗಾಗಿ ಇದನ್ನೇ ನಾನು ಮಿಕ್ಸ್ ಮಾಡಿದ್ದೀನಿ. ಈ ಹಾರ್ಲಿಕ್ಸನ್ನು ಚಿಕ್ಕ ಮಕ್ಕಳು ಅಷ್ಟೇ ಕುಡಿಬೇಕು ಅಂತ ಏನಿಲ್ಲ, ಮನೇಲಿರುವಂಥ ಎಲ್ಲರೂ ದೊಡ್ಡವರು ಕೂಡ ಇದನ್ನು ಕುಡಿಬೋದು. ತುಂಬಾ ಹೆಲ್ದಿ ಆಗಿರುತ್ತೆ, ಹಾಗೆ ಟೇಸ್ಟಿ ಇರುತ್ತೆ. ಇದರಲ್ಲಿ ಆಲ್ರೆಡಿ ನಾವು ಸಕ್ಕರೆ ಮಿಕ್ಸ್ ಮಾಡಿರೋದ್ರಿಂದ ನಿಮಗೆ ಇನ್ನೂ ಸ್ವಲ್ಪ ಜಾಸ್ತಿ ಟೇಸ್ಟ್ಗೆ ಸಕ್ಕರೆ ಬೇಕು ಅಂದರೆ ಅದನ್ನು ಕೂಡ ಆ್ಯಡ್ ಮಾಡ್ಬೋದು. ಹಾಗೆ ನೀವು ಇದನ್ನು ಈ ರೀತಿ ಗ್ಲಾಸ್ ಕಂಟೈನರ್ನಲ್ಲಿ ಹಾಕಿ ಫ್ರಿಜ್ನಲ್ಲಿ ಸ್ಟೋರ್ ಮಾಡೋದಾದರೆ 3 ತಿಂಗಳವರೆಗೂ ಇಟ್ಕೊಂಡು ಯೂಸ್ ಮಾಡ್ಬೋದು. ಹೊರಗಡೆ ಇಡೋದಾದರೆ ನೀವು 1 ತಿಂಗಳವರೆಗೂ ಇಟ್ಕೊಂಡು ಯೂಸ್ ಮಾಡ್ಬೋದು. ಯಾಕಂದರೆ ಇದರಲ್ಲಿ ನಾವು ಯಾವುದೇ ರೀತಿಯ ಪ್ರಿಸರ್ವೇಟಿವ್ಗಳನ್ನು ಯೂಸ್ ಮಾಡಿಲ್ಲ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಫ್ರೆಶ್ ಆಗಿ ಪ್ರಿಪೇರ್ ಮಾಡಿಕೊಂಡು ಹೆಲ್ದಿಯಾಗಿ ಯೂಸ್ ಮಾಡಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿ ಮನೆಯಲ್ಲೇ ಹಾರ್ಲಿಕ್ಸನ್ನು ರೆಡಿ ಮಾಡ್ಬೋದು ಅಂತ. ನೀವು ಕೂಡ ನಿಮ್ಮ ಮಗುವಿಗೋಸ್ಕರ ಸ್ವತಃ ನೀವೇ ನಿಮ್ಮ ಕೈಯಾರ ಹಾರ್ಲಿಕ್ಸನ್ನು ಮನೆಯಲ್ಲಿ ಪ್ರಿಪೇರ್ ಮಾಡಿ ನಿಮ್ಮ ಮಗುವಿಗೆ ಕೊಡಿ. ಇದರಿಂದ ನಿಮಗೂ ಕೂಡ ತುಂಬಾನೇ ಖುಷಿ ಆಗುತ್ತೆ, ಹಾಗೆ ಮಗುನೂ ಕೂಡ ಖುಷಿ ಖುಷಿಯಾಗಿ ಹಾಲನ್ನು ಕುಡಿಯುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋನ ಲೈಕ್ ಮಾಡಿ. ಹಾಗೆ ಇನ್ನಷ್ಟು ಈ ರೀತಿಯ ಯೂಸ್ಫುಲ್ ವಿಡಿಯೋಗಳಿಗಾಗಿ ವಿಡಿಯೋ ಕೆಳಗಡೆ ಕಾಣಿಸ್ತಾ ಇರುವಂತಹ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ, ಹಾಗೆ ಅದ್ರ ಪಕ್ಕದಲ್ಲಿ ಬರುವಂತಹ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಆಲ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಮುಂದೆ ಯಾವುದೇ ಹೊಸ ವಿಡಿಯೋನ ಅಪ್ಲೋಡ್ ಮಾಡಿದಾಗ ಮಿಸ್ ಮಾಡದೆ ನೀವು ನೋಡ್ಬೋದು. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತೆ ಫ್ಯಾಮಿಲಿ ಮೆಂಬರ್ಸ್ ಜೊತೆಗೂ ಕೂಡ ಶೇರ್ ಮಾಡಿ. ಮತ್ತೊಂದು ಎಫೆಕ್ಟಿವ್ ಮತ್ತೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ thanks for watching. Bye bye, take care.